ಓರ್ವ ಮಹಿಳೆ ಮದುವೆಯನ್ನೇ ಬಂಡವಾಳ ಮಾಡಿಕೊಂಡು ಬರೋಬ್ಬರಿ ಐವತ್ತು ಜನರನ್ನು ಮದುವೆಯಾಗಿ ವಂಚಿಸಿರುವ ಘಟನೆಯೊಂದು ಇದೀಗ ಬೆಳಕಿಗೆ ಬಂದಿದೆ. ತಮಿಳುನಾಡಿನ ಈ ಮಹಿಳೆ ಬಟ್ಟೆಗಳನ್ನು ಬದಲಾಯಿಸುವ ಹಾಗೆ ಗಂಡಂದಿರನ್ನೇ ಬದಲಾಯಿಸಿದ್ದಾಳೆ. ಹೀಗೆ ಗಂಡಂದಿರನ್ನು ಬದಲಾಯಿಸಿದ ಮಹಿಳೆಯ ಹೆಸರು ಮೂವತ್ತು ವರ್ಷದ ಸಂಧ್ಯಾ ಎಂದು ತಿಳಿದುಬಂದಿದೆ. ಈ ಮೂವತ್ತು ವರ್ಷದ ಮಹಿಳೆ ಅವಿವಾಹಿತರನ್ನೇ ಟಾರ್ಗೆಟ್ ಮಾಡಿ ಮದುವೆಯಾಗೋದು, ಆಮೇಲೆ ಅವರ ಹತ್ತಿರ ಇದ್ದದ್ದನ್ನು ದೋಚಿ ಪರಾರಿಯಾಗುತ್ತಿದ್ದಳು. ತನ್ನಲ್ಲಿದ್ದ ಹಣ ಖರ್ಚಾಗುತ್ತಿದ್ದಂತೆಯೇ ಮತ್ತೊಬ್ಬ ಅವಿವಾಹಿತ ಯುವಕನನ್ನು ಮದುವೆಯಾಗುತ್ತಿದ್ದಳಂತೆ, ಆತನನ್ನು ದೋಚಿ ಪರಾರಿಯಾಗುತ್ತಿದ್ದಳು ಈ ಕಿಲಾಡಿ ಲೇಡಿ. ಹೀಗೆಯೇ ಮದುವೆಯಾಗುವುದನ್ನೇ ತನ್ನ ಕಸಬು ಮಾಡಿಕೊಂಡಿದ್ದ ಈಕೆ ಇದೀಗ ತಮಿಳುನಾಡು ಪೊಲೀಸರ ಅತಿಥಿಯಾಗಿದ್ದಾಳೆ. ಲಭ್ಯ ಮಾಹಿತಿ ಪ್ರಕಾರ, ಮೂವತ್ತೈದು ವರ್ಷದ ತಿರುವೂರ್ ಎನ್ನುವ ವ್ಯಕ್ತಿಯೊಬ್ಬರು the Tamil way ಎನ್ನುವ ವೆಬ್ಸೈಟ್ನಲ್ಲಿ ಸಂಧ್ಯಾ ಎನ್ನುವ ಮಹಿಳೆಯ ಪ್ರೊಫೈಲ್ ನೋಡಿ ಮನೆಯವರನ್ನು ಒಪ್ಪಿಸಿ ಮದುವೆಯಾದರು. ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿದ್ದಾಗ ಸಂಧ್ಯಾ ಅವರ ವರ್ತನೆಯಲ್ಲಾದ ಬದಲಾವಣೆಯನ್ನು ಗಮನಿಸಿ ತಿರುವೂರ್ ಕುಟುಂಬಸ್ಥರು ಆಕೆಯ ಆಧಾರ್ ಕಾರ್ಡ್ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲಿ ಆಕೆಯ ಗಂಡನ ಹೆಸರು ಬೇರೆಯದ್ದೇ ಆಗಿತ್ತು. ಪರಿಣಾಮವಾಗಿ ಕುಟುಂಬಸ್ಥರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಆಗ ಕೂಲಂಕುಷವಾಗಿ ವಿಚಾರಣೆ ನಡೆಸಿದಾಗ ಆ ಕಿಲಾಡಿ ಲೇಡಿ ಸುಮಾರು ಐವತ್ತಕ್ಕೂ ಹೆಚ್ಚು ಜನರನ್ನು ಮದುವೆಯಾಗಿ ವಂಚಿಸಿದ ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದೆ. ಈ ಕಿಲಾಡಿ ಲೇಡಿ ಪೊಲೀಸ್ ಅಧಿಕಾರಿಯೂ ಸೇರಿದಂತೆ ಐವತ್ತು ಮಂದಿಯನ್ನು ಈಕೆ ವಂಚಿಸಿರುವುದು ಬೆಳಕಿಗೆ ಬಂದಿದೆ ಎಂದು ಹೇಳಲಾಗುತ್ತಿದೆ. ಮದುವೆಯಾಗೋದು, ಫಸ್ಟ್ ನೈಟ್ ಮುಗಿಸೋದು, ಮರುದಿನ ಪತಿಯ ಜತೆ ಜಗಳ ಮಾಡಿಕೊಂಡು ಹಣ ಹಾಗೂ ಆಭರಣ ಪಡೆದುಕೊಂಡು ಪರಾರಿಯಾಗುವುದೇ ಈಕೆಯ ಕಯಾಲಿಯಾಗಿತ್ತೆಂದು ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ ಎಂದು ವರದಿಯಾಗಿದೆ. ಇದೀಗ ಸಂಧ್ಯಾ ಪೊಲೀಸರ ವಶದಲ್ಲಿದ್ದು, ಆಕೆಯ ಮೇಲೆ ವಂಚನೆ ಪ್ರಕರಣ ದಾಖಲಿಸಿದ್ದಾರೆ ಎನ್ನಲಾಗಿದೆ.